ಆ ಕಂಪನಿ ಜೊತೆ ಶಾಮೀಲಾಗಿತ್ತು. They took advantage of that and ಅವರಿಗೆ ರೈತರಿಗೆ ಡಿನೈ ಮಾಡಿದ್ರು. Crop cutting experiment not properly done because of the failure of the bureaucracy and because of the failure of the government.
sir ಈಗ
ರೈತರು ಸಿಗಲಿಲ್ಲ. ಆದ್ರೆ ನಾವು ಬಂದ್ಮೇಲೆ we took corrective measures. ಇದು ನಿಮ್ KDP ನೀವೇ ಸಾಕ್ಷಿ ಇದ್ದೀರಿ. We told, we gave instruction correct ಆಗಿ ಆಸ್ ಪರ್ ರೂಲ್ ಮಾಡ್ಬೇಕಂದಾಗ 600 ಕೋಟಿ ಕ್ಲೇಮ್ ಆಗಿದೆ.
ಪರಿಹಾರ ಗೌರ್ಮೆಂಟ್ ಕೊಟ್ಟದ.
ಸರ್ ಈಗ ರೈತರು ಸರ್ ರೈತರು ಇನ್ಶೂರೆನ್ಸ್ ಕಟ್ಟದೆ ಅವ್ರಿಗೆ ಬೇಕಾ ಟೈಮಿಗೆ ಲಾಸ್ ಆದ್ರೆ ಅಮೌಂಟ್ ಸಿಗ್ತದೆ ಅಂತೇಳಿ ಈಗ ಬಿತ್ತನೆ ಟೈಮ್ ಶುರು ಆಗ್ಲಿಕತ್ತದ, ಮಳಿ ಬರ್ಲಿಕತ್ತದ, ಬೀಜ ಗೊಬ್ಬರ ಖರೀದಿ ಮಾಡ್ಬೇಕು.
ರೈತರ ರಕ್ಷಣೆ ನಾವು ಮಾಡಿದೀವಿ.
ಈಗ ಬರ್ಲಿಲ್ಲ ಅಂದ್ರೆ ಮುಂದೆ ಅವ್ರ ಕ್ರಾಪ್ ಎಲ್ಲ ಹಾಕದ್ಮೇಲೆ ಬಂದ್ರೆ ಏನು ಉಪಯೋಗ ಐತ್ರಿ
ಇಲ್ಲ ಇಲ್ಲ, ನೋಡಿ,
145 ಕೋಟಿ ಬಂದದಲ್ರಿ.
ಈಗ ಆಲ್ರೆಡಿ ಪಾರ್ಟ್ಲಿ ರಿಲೀಸ್ ಆಗಿದೆ. 600 ಕ್ರೋರ್ಸ್ ಪೂರ್ತಿ ಕೊಡೋದು ನಮ್ಮ ಜಿಮ್ಮೆದಾರಿ.
ಸರ್? ಈಗ ಮತ್ತೆ ಅವ್ರು ಅಡ್ತಿದಾಗ ಸಾಲನೇ ತಗೋಬೇಕ್ರಿ ರೈತರಿಗೆ.
ನಾವ್ ಹೇಳ ಆಯ್ತು,
ಸರ್, ರೈತರ ಅಕೌಂಟಿಗೆ ಹಣ ಹೋಗಿಲ್ಲೇನಾ ಅದನ್ನ ಕೇಳಿ ನೋಡಿ ಸರ್.
ಈಗ ಅಡ್ತಿದಾಗ ಮತ್ತೆ ಸಾಲನೇ ತಗೋಬೇಕ್ರಿ.
ಪಾರ್ಟ್ಲಿ ಹೋಗಿ ಇಲ್ಲಿ ನೋಡಿ,
₹1 ಹೋಗಿಲ್ಲ ಸರ್. ನೀವು ಇಲ್ಲಿ ಬಿಡುಗಡೆ ಆಗಿದೆ ಅಂತ ಹೇಳ್ತೀರಿ, ಅವ್ರ ಅಕೌಂಟಿಗೆ ಹೋಗ್ಬೇಕಲ್ಲ ಸರ್. ಮತ್ತೆ ಅದೇ ಸಾಲ ಮಾಡು, ಮತ್ತೆ ಅದೇ ಇದು ಮಾಡು.
ಎಲ್ಲ ನಾವೇ ಮಾಡಿದ್ದು.
ಎಲ್ಲಿ ಈಗ
ಮತ್ತೆ ಈಗ ಅಡ್ತಿಗೆ ಸಾಲನೇ ತಗೋಬೇಕ್ರಿ ರೈತರು.
ನೀವು ಅಲ್ಲಿ ಎಲ್ಲೋ ಬಿಡುಗಡೆ ಆಗಿದೆ ಅಂದ್ರೆ
ಹೋದ್ಸಲ
ಬಿಡುಗಡೆ ಅಲ್ಲ,
ಅವ್ರ ಅಕೌಂಟಿಗೆ ಹೋಗ್ಬೇಕಲ್ಲ ಸರ್.
ಇನ್ಸೂರೆನ್ಸ್ ಗೌರ್ಮೆಂಟ್ ರೊಕ್ಕ ಕೊಟ್ಟಿದ್ದಲ್ಲ,
ಅದೇ ನಮ್ಮ claim has been
ಈಗ ಬಿತ್ತನೆ ಮಾಡ್ತಾರೆ ಈಗ
government claim ಮಾಡಿದ್ದು, ಗೌರ್ಮೆಂಟ್ ಕ್ಲೇಮ್ ಮಾಡ್ತಲ್ಲ, ಹೋಗ್ತಲ್ಲ
approved.
Sir
government.
ಆಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ
ಸರ್, ಎಷ್ಟು ಜನ ರೈತರಿಗೆ ಕ್ಲೇಮ್ ಆಗಿದೆ ಇನ್ಶೂರೆನ್ಸ್? ಅದು ಫಿಗರ್ ಹೇಳ್ಬಿಡ್ರಿ ಸರ್.
ನಾನು ಮಾಹಿತಿ ಕೊಡ್ತೀನಿ.
ಆಗಿಲ್ಲ ಸರ್, ಇನ್ನೂ ಆಗಿಲ್ಲ.
ಆಮೇಲೆ ಹಿಂದಿನ ನಮ್ಮ ಸರ್ಕಾರ ಬಂದ ಮೇಲೆ ಹಿಂದಿನ ಸರ್ಕಾರ ಕೊಟ್ಟಿಲ್ಲ ದುಡ್ಡು ನಾವು ಕೊಟ್ವಿ. ಅವ್ರು ಕೊಡಕ್ ಆಗಲ್ಲ ಅಂತ ಹೇಳಿದ್ರೆ ನಾವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಳಗೆ ಜಗಳ ಆಡಿ ನಾವು ಕೊಡಿದ್ವಿ.
ಆಯ್ತು, ಒಳ್ಳೆ ಕೆಲಸ ಮಾಡಿದ್ರಿ, ಈಗ ಆಯ್ತಲ್ಲ ಹತ್ತಿದು.
ನೋಡಿ ಕೇಳಿ, ಒಳ್ಳೆ ಅಲ್ಲ, ಕಲಬುರಗಿಯಲ್ಲಿ ಯಾವುದೇ ಒಳ್ಳೆ ಕೆಲಸ ನಾವೇ ಮಾಡಿದೀವಿ. ಅವ್ರು ಏನ್ ಮಾಡ್ಯಾರ ಬಂದು ತೋರಿಸ್ತೀವಿ ಅಂತ.
ಅಲ್ಲ ಸರ್, ಈಗ ನೆಟೆ ರೋಗ ಹೋಗಿದ್ದಕ್ಕೆ ಪರಿಹಾರ ಏನೋ ಆಗುತ್ತೆ ಸರ್?
ಆಮೇಲೆ ಕೇಳಿ, ನಟೆ ರೋಗ ಹೋದಾಗ ಒಂದು ನಯಾ ಪೈಸಾ ಕೊಟ್ಟಿಲ್ಲ ಅವರು.
ಇಲ್ಲ, ಈ ಸರಿ ಸರ್ ಹೋಗಿದ್ದಕ್ಕೆ ಪರಿಹಾರ ಸಿಕ್ಕಲ್ಲ ಸರ್ ಈ ವರ್ಷದ್ದು.
ಸರ್ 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 ನೆಟೆ ರೋಗ ಮೊನ್ನೆ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿಲ್ಲ.
ಅದಕ್ಕೇನೆ
ಇನ್ಸೂರೆನ್ಸ್ ಹಣ ಬಿಡುಗಡೆ ಆಗಿದೆ.
ಅದೇ
ನೆಟೆ ರೋಗದ್ದು ಸಿದ್ದರಾಮಯ್ಯ ಸರ್ ಏನ್ ಹೇಳಿದ್ರು, ಅದು ಎಲ್ಲ ತೇವಾಂಶದ ಕೊರತೆ ಇದೆಯಲ್ಲ, ಅದನ್ನ ನಾವು ಕಂಡು ಹಿಡಿತೀವಿ, ಅದು ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು.
ಅದನ್ನ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಅನಲೈಸ್ ಮಾಡಿ, ಯಾಕಂದ್ರೆ ಒಂದೇ ಜಿಲ್ಲೆ ಇಲ್ಲ. ಈಗ ನೋಡಿ, ಇದ್ರ ಬಗ್ಗೆ ಚರ್ಚೆ ಆಯ್ತು. ಇದು ಒಂದೇ ಜಿಲ್ಲೆಗಲ್ಲ, ಎಲ್ಲಾ ಜಿಲ್ಲೆಗಳಲ್ಲಿ ಈ ರೀತಿ ಆಗಿದೆ, ಎಲ್ಲವನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು we are successful in getting 80% of the ಫಾರ್ಮಸಿಗೆ ನಮ್ಗೆ ರಿಲೀಫ್ ಎಲ್ಲಿಂದ ಬಂತು ಅಂತಂದ್ರೆ ಇನ್ಶೂರೆನ್ಸ್ ಇಂದ ಸಿಕ್ಕಿದೆ.
ಸರ್, ಈಗ 8 ತಿಂಗಳಾಯ್ತು ಸರ್ ಅದು.
ಯಾರು ಇನ್ಶೂರ್ ಮಾಡಿಲ್ಲ ಅವ್ರ ಇಂಟ್ರೆಸ್ಟ್ ಏನ್ ಪ್ರೊಟೆಕ್ಟ್ ಮಾಡ್ಬೇಕು ನೋಡೋಣ.
ಅವ್ರ ರೈತರದ್ದು ಕ್ರಾಪ್ ಲಾಸ್ ಆಗಿ 8 ತಿಂಗಳಾಯ್ತು ಸರ್, ಇನ್ನೂ ತನಕ ಇಲ್ಲ. ಈಗ ಬಿತ್ತನಿಕೆ ಬಂದಾವ ಸರ್ ರೈತರಿಗೆ.
ಹಂಗಲ್ಲ, ಇದು ಇನ್ಶೂರೆನ್ಸ್ ಕ್ಲೇಮ್
ಇನ್ಶೂರೆನ್ಸ್ ಲೇಟ್ ಆಯ್ತು ಸರ್, ಸರ್ಕಾರ ಕಡೆಯಿಂದ ಅಟ್ಲೀಸ್ಟ್ ಅವ್ರಿಗೆ ಪರಿಹಾರ ಕೊಡ್ಬೇಕಲ್ಲ ಸರ್.
ಸರ್ಕಾರ ಕಡೆಯಿಂದ ಪರಿಹಾರ ಕೊಡೋದಕ್ಕೆ ಏನ್ ಮಾಡ್ಬೇಕು?
ಸರ್, ಈಗ ಇನ್ಶೂರೆನ್ಸ್ ಕಟ್ಟದೆ ಇರುವಂತ ರೈತರು ಇದಾರೆ ಸರ್, ಅವ್ರು ನೆಟೆ ರೋಗದಿಂದ ಹಾಳಾದಂತಾರೆ ಅವ್ರಿಗೆ ಅಲ್ಲ
20% ಹೇಳತ್ತೀನಲ್ಲ, 80% ರೈತರು
ಅವ್ರಿಗೆ ಬೇಕಲ್ಲ.
ಹಾಕ್ಯಾರ, ಇನ್ನ 460 ಹಾಕ್ಬೇಕಷ್ಟೇ.
ನೋಡಿ, 80% ರೈತರದ್ದು ಪ್ರಾಬ್ಲಮ್ ಸಾಲ್ವ್ ಮಾಡಿದೀವಿ. ಈಗ ಬೇರೆ ಏನಾದ್ರು ಕೇಳಿ, ನಾ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತೀನಿ.
sir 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 ಒಂದು ನಿಮಿಷ. ಈಗ ಸರ್ಕಾರಿ ಆಸ್ಪತ್ರೆ ಆವರಣಗಳಲ್ಲಿ ಜನೌಷಧಿ ಕೇಂದ್ರಗಳನ್ನು ಸ್ಥಗಿತ ಮಾಡ್ತೀನಿ ಅಂತೇಳಿ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಎಷ್ಟು ಮಟ್ಟಿಗೆ ಸರಿ ಸರ್? ಈಗ ಆಲ್ರೆಡಿ ನೋಡ್ರಿ
ನೋಡಿ, ನೀವು ಪ್ರಾಬಬ್ಲಿ ಇದ್ರ ಬಗ್ಗೆ ನಿಮ್ ಮಾಹಿತಿ ಕೊಟ್ಟಿಲ್ಲೇನೋ. ಇದ್ರ ಬಗ್ಗೆ I am oppose in beginning.
ಜನೌಷಧಿ ಕೇಂದ್ರಗಳು 2013ರಲ್ಲಿ ನಾನು ಸಚಿವನಿದ್ದೆ, medical education minister. First thing I took a decision was there be no Janaushadhi Kendra in any of the medical colleges. In fact no medical store at all. Janaushadhi ಕೇಂದ್ರನೇ ಅಲ್ಲ, ಯಾವ ಮೆಡಿಕಲ್ ಸ್ಟೋರು ಕೂಡ ನನ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನು ಇರ್ಲಕ್ಕೆ ಬಿಟ್ಟಿಲ್ಲ. 5 ವರ್ಷ, 2013ರಿಂದ ಇಲ್ಲಿವರೆಗೆ, ಮತ್ತು ಈಗ 2 ವರ್ಷ ಆಗಿದೆ. ನಾನು 7 ವರ್ಷ ನನ್ನ ಅವಧಿಯಲ್ಲಿ ಒಂದೇ ಒಂದು ಮೆಡಿಕಲ್ ಸ್ಟೋರು, ಒಂದೇ ಒಂದು ಜನೌಷಧಿ ಕೇಂದ್ರ ನಾನು ಸರ್ಕಾರಿ ಮೆಡಿಕಲ್ ಅಂದರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಲೌ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ರೀಸನ್ ಹೇಳ್ತೀನಿ ನಾನು. ಸುಮ್ಮನೆ ಬೇರೆಯವ್ರ ಥರ ಸುಮ್ಮನೆ ಯಾರ್ದೋ ಮಾತು ಕೇಳಿ ಹೇಳಲ್ಲ ನಾನು. ನಾನು ಯಾವುದೇ ಮಾತಾಡಿದರೆ ಅದ್ರ ಹಿಂದೆ ತರ್ಕ ಇರುತ್ತೆ, ಅದ್ರ ಹಿಂದೆ ಲಾಜಿಕ್ ಇರುತ್ತೆ, ಅದರಿಂದ ಸಾರ್ವಜನಿಕ ಹಿತಾಸಕ್ತಿ ಇರುತ್ತೆ ಅಂತ ತಿಳ್ಕೊಬೇಕು ನೀವು.
ಅಲ್ಲ, ಈ ಆಸ್ಪತ್ರೆ
ಸರ್, ಅದು ಕೇಂದ್ರ
ಹೇಳ್ತೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ
ಒಳಗಡೆ
ಸರ್ಕಾರದ ಸರ್, ಅದು
ನಾನು.
ಅಲ್ಲ ಅಲ್ಲ,
ಪ್ರೈವೇಟ್ ಅಲ್ಲ ಅದು.
ಅದಕ್ಕೆ ಯಾಕೆ ಅದಕ್ಕೆ ಏನಂತ ತರ್ಕ ತಿಳ್ಕೊಬೇಕು ನೀವು. ಯಾಕೆ ನಾವು ಅದಕ್ಕೆ ಅಪೋಸ್ ಇದ್ದೀವಿ ಅಂದರೆ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಉಚಿತವಾಗಿ ನಾವು ಔಷಧಿ ಕೊಡಬೇಕು, 100%.
ಅಲ್ಲೇ ಇಲ್ಲ ಅಂತ ಹೇಳ್ತಾರೆ medical
That is the policy of the
ಎಲ್ಲ prescription ಬರೀತಾರೆ
ಇಲ್ಲ ಅಂತ.
government.
Doctor, Prescription ಬರೀತಾರೆ ಗೌರ್ಮೆಂಟ್ ಹಾಸ್ಪಿಟಲ್.
ಅದಕ್ಕೇನೆ ಪ್ರಿಸ್ಕ್ರಿಪ್ಷನ್ ಯಾವಾಗ ಬರುತ್ತೆ ಅಂದ್ರೆ ಜನೌಷಧಿ ಕೇಂದ್ರ ಇದ್ರೆ ಬರುತ್ತೆ ಪ್ರಿಸ್ಕ್ರಿಪ್ಷನ್. ನೀವು ಅರ್ಥ, ನೀವು are not understood the logic behind this writing of prescription. ಒಂದ್ ವೇಳೆ ಅಲ್ಲಿ ಜನೌಷಧಿ ಕೇಂದ್ರ ಇದ್ರೆ, ಮೆಡಿಕಲ್ ಸ್ಟೋರ್ ಇದ್ರೆ, doctor will write a prescription. ಅದಕ್ಕೆ I don't want to take any risk ಅಂತ ಹೇಳಿ ನಾವು ಯಾವುದೋ ಆಸ್ಪತ್ರೆ, ನೀವು ಯಾವುದೇ ಆಸ್ಪತ್ರೆಗೆ ನಾವು ಜನೌಷಧಿ ಕೇಂದ್ರ ಅಲೋ ಮಾಡಲ್ಲ.
ಸರ್, ಈಗ ಸರ್ಕಾರಿ ಆಸ್ಪತ್ರೆ ಒಳಗಡೆ ಮೆಡಿಕಲ್ ಏನು ಟ್ಯಾಬ್ಲೆಟ್ಗಳು ಇರ್ಲಿಕ್ಕಾಗಿ ಹೊರಗಡೆ ಬಂದು ಆ ಚೀಟಿನ ಹೊರಗಡೆ ಬಂದು ಖರೀದಿ
ಈ ಸರಿಯಾದ ಟ್ಯಾಬ್ಲೆಟ್ ಇರಲ್ಲ ಸರ್.
ಅದಕ್ಕೆ ಕೇಳಿ
ಮಾಡ್ತಿದ್ದಾರೆ. ಅಲ್ಲಿ ಮೊದಲು ಮೆಡಿಕಲ್ ಸ್ಟೋರ್ನಾಗ ಟ್ಯಾಬ್ಲೆಟ್ಸ್ಗಳೇ ಇಲ್ಲ ಸರ್.
ಇಲ್ಲ, ಅದಕ್ಕೇನೆ ನಾವು ನನ್ನ ಇಲಾಖೆಯಲ್ಲಿ ಬರ್ತಕ್ಕಂಥ ಎಲ್ಲ ಆಸ್ಪತ್ರೆಯಲ್ಲಿ ನಾವು ಎಲ್ಲ ಡ್ರಗ್ಸ್ ಪರ್ಚೇಸ್ ಮಾಡೋಕ್ಕೆ ಅವರಿಗೆ ಫ್ರೀಡಮ್ ಕೊಟ್ಟಿದ್ದೀವಿ. ಟೆಂಡರ್ ಆಗುತ್ತೆ ಎಲ್ಲ, ಯಾವ ಡ್ರಗ್ಸ್ ಇಲ್ಲ ಅಲ್ಲಿ ತಗೋಬೇಕು. ಅಲ್ಲಿ ಡ್ರಗ್ಸ್ ಇಲ್ಲ ಅಂದರೆ ಜನ ಹೋಗಿ ಕೇಳಬೇಕು, ಅವ್ರು ಪ್ರೊಕ್ಯೂರ್ ಮಾಡಿ ಕೊಡ್ತಾರೆ, ಇಲ್ಲ ಅಂದರೆ ಅವರೇ ತರಿಸ್ಕೊಡ್ತಾರೆ. ಆದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋರೆಲ್ಲ ಬಡವರು, ಅವ್ರು ಯಾವುದು ಪರ್ಚೇಸ್ ಮಾಡಬಾರ್ದು ಅಂತಕ್ಕಂಥ ಸದುದ್ದೇಶ ಇದೆ. ಅದ್ರ ಹಿಂದೆನೂ ನಾನು ಅಲೋ ಮಾಡಿಲ್ಲ, ಈಗಲೂ ಮಾಡಿಲ್ಲ. ಈಗ ಆರೋಗ್ಯ ಇಲಾಖೆನೂ ಕೂಡ ಆ ಪಾಲಿಸಿ ಅಡಾಪ್ಟ್ ಮಾಡ್ಕೊಂಡಿದೆ, ಈಗ ಅಡಾಪ್ಟ್ ಮಾಡ್ಕೊಂಡಿದೆ.
ಸರ್, ಸರ್ಕಲ್ ಅನ್ನೋ ಕಾರಣಕ್ಕೆ.
ಏ ಇಲ್ಲ ನೋಡಿ, ನಾವು ಮಾತೇಳ ಸರ್, ಕೇಂದ್ರ ಸರ್ಕಾರ ಇಲ್ಲಿ ಕೇಳಿ, ಕೇಂದ್ರ ಸರ್ಕಾರ ನೆಕ್ಸ್ಟ್ ನಂಬರ್ ಬರ್ಬೋದು, ಅವರು ಅಲೋ ಮಾಡಲ್ಲ.
ಸರ್, ಸರ್, ನೀವೇನೀಗ ಜನ
ಕೇಂದ್ರ ಸರ್ಕಾರ ಇದನ್ನು ಪರ್ಮನೆಂಟ್ ಬಿಜೆಪಿ ಸರ್ಕಾರನೇ ಇರುತ್ತಾ? ಕೇಂದ್ರ ಸರ್ಕಾರ ಮುಂದೆ ಕಾಂಗ್ರೆಸ್ ಸರ್ಕಾರನೂ ಬರ್ಬೋದು.
ಸರ್ಕಾರ ಯಾವ್ದೇ ಇರ್ತದೆ, ಸರ್ಕಾರ ಅಂತ ಅವ್ರು ಕೇಂದ್ರದ ಇರ್ತದೆ ಸರ್, ಪಾರ್ಟಿ ಚೇಂಜ್ ಆಗ್ಬೋದು, ಸರ್ಕಾರ ಅದೇ ಇರ್ತದೆ ಸರ್.
ಅದಕ್ಕೆ ಹೇಳ್ತಾ ಇದ್ದೀನಿ. ಈಗ ನೀವು ಜನೌಷಧಿ ಕೇಂದ್ರ ಯಾಕೆ ಮಾಡಿದ್ದಾರೆ? ಈಗ ಜನೌಷಧಿ ಕೇಂದ್ರ ಮಾಡಿದ್ದು ಕೇಂದ್ರ ಸರ್ಕಾರ ಒಳ್ಳೆ ಕಾರ್ಯಕ್ರಮ, I am not against it.
ಜನಸಾಮಾನ್ಯ
ಅದರ ಉದ್ದೇಶ ಏನಿದೆ ಅಂದರೆ ಜನರಿಗೆ ಕಮ್ಮಿ ದರದಲ್ಲಿ ಔಷಧಿ ಸಿಗಬೇಕು. I agree with that, but that should not be located in hospital, that should be located in the market. ಎಲ್ಲಿ ಮೆಡಿಕಲ್ ಸ್ಟೋರ್ ಬೇರೆ ಸ್ಟೋರ್ ಇರ್ತಲ್ಲ, ಅದ್ರ ಪಕ್ಕದಲ್ಲಿ ಇರ್ಬೇಕು. ಇವರು ಕಾಂಪಿಟೇಷನ್ ಅವ್ರಿಗೆ ಕೊಡಬೇಕು. ನಮ್ಮಲ್ಲಿ ಬಂದು ಪಾಪ ಬಡವ್ರಿಗೆ ಬರೋರಿಗೆ ಫ್ರೀ ಸಿಗೋರಿಗೆ ಇಲ್ಲಿ ನೀವು ಪ್ರಿಸ್ಕ್ರಿಪ್ಷನ್ ತೊಗೊಂಡು ಮಾರೋದಲ್ಲ.
ಸರ್, 207 ಮೆಡಿಕಲ್ ಸ್ಟೋರ್ಗಳು ಇದಾವೆ ಸರ್ ಈಗ ಆಲ್ರೆಡಿ ಅವನು ಸ್ಥಗಿತ ಮಾಡಕತ್ತಾರ ಸರ್ ಈಗ.
ಸರ್, ಈಗಲೂ
ಯಾರು ನೋಡಿ, ನಮ್ಮ ಮೆಡಿಕಲ್ ನನ್ನ ಇದ್ರಲ್ಲಂತೂ ಯಾವುದೂ ಇಲ್ಲ. ನನ್ನ ಇಲಾಖೆ ಬರ್ತಕ್ಕಂಥದ್ದು ನಾನಿದ್ದಾಗ ಕೊಟ್ಟಿಲ್ಲ, ಮತ್ತೆ ಬಿಜೆಪಿದವ್ರು ಬಂದಾಗ ಮೂರ್ನಾಲ್ಕು ಕಡೆ ಕೊಟ್ಟಿದ್ದಾರೆ, ಅವೆಲ್ಲ ಸ್ಟಾಪ್ ಮಾಡ್ಬೇಕಂತ ಹೇಳಿದ್ದೀನಿ ನಾನು.
ಸರ್, ಈಗ ನೀವು
ನೋಡಿ, ನಮ್ಮ intention is in public interest, you should understand. ನಾವೇನು ಬಿಜೆಪಿದವ್ರು ಮಾಡಿದ್ದಾರೆ ಅಂತಲ್ಲ, ಮುಂದೆ ನಮ್ಮ ಸರ್ಕಾರ ಬಂದ್ರು I not allow, ಯಾವ ಸರ್ಕಾರ ಬಂದ್ರು I not allow.
ಇಲ್ಲ, ಇದು ನಿಮ್ಮ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಅವರು ಇದ್ದಾಗಲೇ ಇದು ಹುಟ್ಟು ಹಾಕಿರೋದು. ಬಟ್ ಅದನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಆಗುತ್ತಾ ನೆಕ್ಸ್ಟ್ ಇವ್ರು ಬಂದು ಮಾಡಿದ್ರು.
ನಾನು ಮಾಡಲ್ಲ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇದ್ದಾಗಲೂ ನಾನು ಅಲೌ ಮಾಡಿಲ್ಲ. 2013ರಿಂದ 14 ನಮ್ಮದೇ ಸರ್ಕಾರ ಇತ್ತು, I not allowed. ನನಗೂ ಕೇಳಿ, ನಾನು ಅಲೌ ಮಾಡಲ್ಲ ಅಂತ ಹೇಳಿದೆ. ನನ್ಗೆ ಬಂದು ಕೇಳಿದ್ರು, ಈ ಪಾಲಿಸಿ ಇದೆ, I not allow ಅಂತ ಹೇಳಿ.
ಸರ್, ನೀವು ಹೇಳೋದು ಎಲ್ಲವೂ ಕರೆಕ್ಟ್ ಇದೆ. ಅಲ್ಲಿ ನೀವು ಕೊಡ್ತಾ ಇರುವಂತ ಉಚಿತ ಡ್ರಗ್ ಸಿಗ್ತಾ ಇದೆ, ನಾವು ಫಸ್ಟ್ ಚೆಕ್ ಮಾಡಿ
ನೋಡಿ,
ಸ್ಟಾಕ್ ಇದೆಯಾ?
ಅದೇ ಸಿಗ್ತಾ
ಸ್ಟಾಕ್ ಇದೆನಾ,
ಈಗ ಆಯ್ತು, ಒಂದು ನಿಮಿಷ
ಇಲ್ಲ ಸರ್ ಈಗ.
ಅವರೇ ಹೊರಗಡೆ ಬರ್ಕೊಡ್ತಾರೆ.
ಇಲ್ಲಿ ಕೇಳಿ.
ಹೊರಗಡೆ ಬರ್ಕೊಳತ್ತಾರ ಚೀಟಿ.
ಅಂತ ಸಂದರ್ಭದಲ್ಲಿ ಹೊರಗಡೆ ದುಬಾರಿ ಬೆಲೆ ಕೊಟ್ಟು ತಗೊಳಕ್ ಆಗದೆ ಇರೋರು ಇಲ್ಲಿ ತಗೋತಾರೆ.
ಹೊರಗಡೆ ನಾನು ಬಹಳ ಕೇಳಿ, ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ಟಿದ್ದೀನಿ, ಒಂದೇ ಒಂದು ಪ್ರಿಸ್ಕ್ರಿಪ್ಷನ್ ಕೊಡಂಗಿಲ್ಲ ಅಲ್ಲಿ ಹೊರಗಡೆ.
ಸರ್, ಪ್ರಿಸ್ಕ್ರಿಪ್ಷನ್ ಕೊಟ್ಟವ್ರ ಮೇಲೆ ಆಕ್ಷನ್ ತಗೊಳ್ತೀರಾ ನೀವು?
100% ನಾನು ಕ್ಲಿಯರ್ ಆಗಿ ಹೇಳಿದ್ದೀವಿ, ನಿಮ್ಮ ಹತ್ರ ಡ್ರಗ್ ಇಲ್ಲ ಅಂದ್ರೆ ನೀವು ತರಿಸ್ಕೊಡ್ಬೇಕು.
ಸ್ಟಾಕ್ ಇದೆ ಹಂಗಾರೆ.
ನೀವು ಸ್ಟಾಕ್ ಇಲ್ಲ ಅಂದ್ರೆ ತರಿಸ್ಕೊಡ್ಬೇಕು. ಅವನು ಡಿಸ್ಟ್ರಿಕ್ಟ್ ಸರ್ಜನು, ಅಲ್ಲಿ medical superintendent, they'll procure and give it to them.
Sir, ಈಗ ಇದ ಆಸ್ಪತ್ರೆ ಸರ್ ಒಂದ್ ತಿಂಗಳಾಯ್ತು ಸರ್, ಒಂದ್ ತಿಂಗಳಾಯ್ತು ಸರ್, ಒಂದ್ ತಿಂಗಳಿಂದ ಇಲ್ಲ ಇಲ್ಲ
ಕರೆಕ್ಟಾಗಿ
90 ನೋಡಿ,
ಡ್ರಗ್ಸ್ಗಳಿಲ್ಲ ಸರ್.
ಲೈನ್ ಹತ್ತಿ ಬರ್ತಾರೆ ಸರ್ ಗೌರ್ಮೆಂಟ್ ಹಾಸ್ಪಿಟಲ್ ಮೆಡಿಕಲ್ ಅಂದ್ರೆ ಜನ.
90% ಆಗ್ತಾ ಇದೆ. 10% ಅಲ್ಲಿ ಇಲ್ಲಿ ಮಿಸ್ ಆಗಿರ್ಬೋದು, ಬಟ್ 90% ಆಗ್ತಾ ಇದೆ. All the drugs have been given in the hospital itself.
sir, ಒಂದು ಇದು ಮಾಡ್ಬಿಡಿ, ಎಲ್ಲಾ ಮೆಡಿಕಲ್ ಆಸ್ಪತ್ರೆಗಳಲ್ಲಿ ಪ್ರಿಸ್ಕ್ರಿಪ್ಷನ್ ಏನಾದ್ರು ಕೊಟ್ರೆ ಒಂದು ಕಂಪ್ಲೇಂಟ್ ಬಾಕ್ಸ್ ಮಾಡಿ.
100% ಮಾಡ್ತೀವಿ. ನಾನು ನೋಡಿ, ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಯಾರು ಪ್ರಿಸ್ಕ್ರಿಪ್ಷನ್ ಬರೆದ್ಮೇಲೆ ಅವ್ರು ಆಕ್ಷನ್ ತಗೋಬೇಕು ಅವ್ರ ಮೇಲೆ. ಅವ ಪ್ರಿಸ್ಕ್ರಿಪ್ಷನ್ ಬರೀದ್ರೆ.